ನಮಸ್ಕಾರ, welcome to Vaastu Jyothi. ವಾರ ಭವಿಷ್ಯ ಜುಲೈ ಏಳನೇ ತಾರೀಕಿಂದ ಹದಿಮೂರನೇ ತಾರೀಕು ತನಕ. ಚಂದ್ರ ಗೋಚಾರ ಯಾವಾಗಿಂದ? ಅನುರಾಧ ನಕ್ಷತ್ರದಿಂದ ಸೋಮವಾರ ಶ್ರವಣ ನಕ್ಷತ್ರ ತನಕ ಈ ವಾರ ಸಂಚಾರ ಆಗುತ್ತೆ. ಈಗ ನಮಗೆ ಮೇಷರಾಶಿ, ಈ ವಾರ ಭವಿಷ್ಯದಲ್ಲಿ ಮೇಷರಾಶಿ ಯಾವ ಥರ ಫಲ ಕೊಡ್ತಾ ಇದೆ ಅಂತಂದ್ರೆ, ಮೇಷರಾಶಿಗೆ ನಾಲ್ಕನೇ ಅಧಿಪತಿಯಾದ ಚಂದ್ರನು ಅಷ್ಟಮ ಭಾವದಿಂದ ಕರ್ಮಸ್ಥಾನ ಹತ್ತನೇ ಮನೆ ತನಕ ಸಂಚಾರ ಮಾಡುತ್ತೆ. ಎಂಟು ಒಂಬತ್ತು ಹತ್ತು. ಸೊ ಅಷ್ಟಮದಲ್ಲಿ ನೀಚನಾಗಿರೋದ್ರಿಂದ ಸ್ವಲ್ಪ ದುಃಖ, ಸ್ವಲ್ಪ ತಾಯಿಯಿಂದ ನಿರಾಸೆ, ಅಥವಾ ತಾಯಿ ಜೊತೆ ವಾಗ್ವಾದ ನಡೀಬೋದು, ಅಥವಾ ತಾಯಿ ಆರೋಗ್ಯದಲ್ಲಿ ಚಿಂತೆ ಬರ್ಬೋದು, ಅಥವಾ ಇವರಿಗೆ ಮಾನಸಿಕ ಒತ್ತಡಗಳು ಬರ್ಬೋದು. ನಂತರ ಎರಡು ಮೂರು ದಿನ ಬಿಟ್ಟು ನಂತರ ವಾರಾಂತ್ಯದವರೆಗೂ ಚೆನ್ನಾಗೇ ಇದೆ. ಯಾಕಂದ್ರೆ ಭಾಗ್ಯದಲ್ಲಿ ಯಾವ ಚಂದ್ರ ಬರ್ತಾನೋ ಧನುರಾಶಿಗೆ ಗುರು ದೃಷ್ಟಿ ಬೀಳುತ್ತೆ, ಹಾಗಾಗಿ ಶುಭ ಫಲ ಅಂತಲೇ ಹೇಳ್ಬೋದು. ಶುಕ್ರ ನಿಮಗೆ ವಾಕ್ಸ್ಥಾನ, ಕುಟುಂಬ ಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿದ್ದು ಸಪ್ತಮಾಧಿಪತಿಯಾಗಿ ಕುಟುಂಬ ಧನಭಾವದಲ್ಲೇ ಇರೋದ್ರಿಂದ ಹಣಕಾಸು ಚೆನ್ನಾಗಿರುತ್ತೆ. ಈ ವಾರದಲ್ಲಿ ಪತಿ ಪತ್ನಿಯಲ್ಲಿ ಸಾಮರಸ್ಯ ಚೆನ್ನಾಗಿರುತ್ತೆ. ಪ್ರೀತಿ ಪ್ರೇಮ ಮಾಡೋರಿಗೆ ಅನುಕೂಲಕರ ಅನುಕೂಲಕರವಾಗಿಯೂ ಇರುತ್ತೆ. ಮೂರನೇ ಮನೆ ಕಮ್ಯುನಿಕೇಷನ್ನು ಮತ್ತು ಧೈರ್ಯ ಸ್ಥೈರ್ಯ, ಬಂಧು ಮಿತ್ರರು, ಸಂಚಾರ. ಈ ಮೂರನೇ ಭಾವದಲ್ಲಿ ಗುರು ಮತ್ತು ಸೂರ್ಯ ಸ್ಥಿತನಾಗಿದ್ದಾನೆ. ಸೂರ್ಯ ಇಲ್ಲಿ ನಿಮಗೆ ಅತ್ಯುತ್ತಮವಾದ ರಿಸಲ್ಟ್ ಕೊಡುತ್ತೆ, ಕೆಲಸ ಕಾರ್ಯದಲ್ಲಿ ಗೌರವ ಕೊಡುತ್ತೆ, ಮತ್ತೆ ಕೀರ್ತಿ ಕೊಡುತ್ತೆ. ಯಾರನ್ನ ಕೆಲಸ ಸಿಗದೇ ಇರೋರು ಮೇಷರಾಶಿಯವರು ಹುಡುಕ್ತಾ ಇದ್ರೆ ಈ ವಾರದಲ್ಲಿ ಸಿಗುವಂತಹ ಅವಕಾಶಗಳು ಹೆಚ್ಚಾಗಿರುತ್ತೆ. ಗುರು ನೋಡಿ ಪ್ರಯತ್ನಗಳಿಂದ ಲಾಭ. ನಿಮಗೆ ಭಾಗ್ಯಾಧಿಪತಿ ಮೂರರಲ್ಲಿರೋದ್ರಿಂದ ನಿಮ್ಮ ಭಾಗ್ಯೋದಯ ಪ್ರಯತ್ನಗಳಿಂದ ಆಗುತ್ತೆ. ಹಾಗಾಗಿ ಹೆಚ್ಚು ಪ್ರಯತ್ನ ಪಡೋದ್ರಿಂದ ಲಾಭಗಳುಂಟು ಈ ವಾರದಲ್ಲಿ. ನಂತರ ನಾಲ್ಕನೇ ಮನೆ, ನಾಲ್ಕನೇ ಮನೆಯಲ್ಲಿ ಬುಧ, ವಿದ್ಯಾಭ್ಯಾಸಕ್ಕೆ ಅನುಕೂಲ, ವಿದ್ಯಾರ್ಥಿಗಳಿಗೆ ಅನುಕೂಲ. ನೋಡಿ, ಮೂರನೇ ಮನೆ ಆರನೇ ಮನೆ ಅಧಿಪತಿ ನಿಮಗೆ ನಾಲ್ಕರಲ್ಲಿರೋದ್ರಿಂದ ನಿಮ್ಮ ಪ್ರಯತ್ನಗಳಿಂದನೂ ನಿಮಗೆ ಲಾಭಗಳು ಚೆನ್ನಾಗಿದೆ. ಮತ್ತೆ ಬ್ಯಾಂಕಿಂದ ಲಾಭ, ಸಾಲ ತೀರ್ಸೋಕ್ಕೂ ಸ್ವಲ್ಪ ಅನುಕೂಲ, ಸಾಲ ಸಿಗೋಕ್ಕೂ ಅನುಕೂಲ ಆಗುತ್ತೆ. ಬುಧ ನಿಮಗೆ ಬ್ಯಾಂಕಿಂಗ್ ಸೆಕ್ಟರಲ್ಲೂ ಸಹಾಯ ನೀಡುತ್ತಾನೆ. ಪಂಚಮದಲ್ಲಿ ಕುಜಾಕೇತು, ಇಲ್ಲಿ ಪರಿಹಾರ ಅಗತ್ಯ ಇದೆ. ಮೇಷರಾಶಿಯವರಿಗೆ ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ಅಲರ್ಜಿ ಆಗೋದು, ಹುಣ್ಣಾಗೋದು ಅಥವಾ ಜ್ವರ ಬರೋದು, ಈ ಅವಕಾಶಗಳು ಹೆಚ್ಚಾಗಿರುತ್ತೆ. ಯಾಕಂದರೆ ಕುಜಾಕೇತು ಅಗ್ನಿತತ್ವದಲ್ಲಿ ಯುತಿ ಆಗಿರೋದ್ರಿಂದ. ಸೊ ಕುಜಾಕೇತುಗೆ ಇಲ್ಲಿ ಪರಿಹಾರ ಬೇಕು. ಮೇಷರಾಶಿಯವರಿಗೆ ಇನ್ನೂ ಒಂದೂವರೆ ವರ್ಷಗಳ ಕಾಲ ಕೇತು ಅಲ್ಲೇ ಇರೋದ್ರಿಂದ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ, ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಖಂಡಿತ ಕೇತು ಪರಿಹಾರ ಆಗುತ್ತೆ. ಕುಜನ್ಗೆ ಸುಬ್ರಹ್ಮಣ್ಯ ಆರಾಧನೆ ಮಾಡಿ, ಅಣ್ಣ ತಮ್ಮಂದ್ರನ್ನ ಸ್ವಲ್ಪ ಚೆನ್ನಾಗಿಟ್ಕೊಳ್ಳಿ, ಒಳ್ಳೆ ಮಾತಾಡಿ ಅಂತಲೇ ಹೇಳ್ಬೋದು. ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಕುಮಾರಾಯ ನಮಃ, ಓಂ ಗುಹವೇ ನಮಃ, ಓಂ ಸ್ಕಂಧಾಯ ನಮಃ, ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಅಥವಾ ಈ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ಕೂಡ ಲಾಭ ಇದೆ. ನಂತರ ನೋಡಿ, ನಿಮಗೆ ಹನ್ನೊಂದನೇ ಮನೆ ಲಾಭ ಸ್ಥಾನದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಖಂಡಿತ ರಾಹುವಿಂದ ಲಾಭ ಇದೆ. ಆದರೆ ಸಾಡೆ ಸಾತಿನೂ ಇರೋದ್ರಿಂದ ಇನ್ನೂ ನಿಮಗೆ ಒಂದು ಆರು ಏಳು ವರ್ಷಗಳ ಕಾಲ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರ ನೀವು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ದಿನಕ್ಕೊಂದು ಇಪ್ಪತ್ತೊಂದು ಬಾರಿ ಏನಾದರೂ ಹೇಳ್ಕೊತಾ ಇರಿ. ಸಂಯಮ ಸಹನೆ ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ. ಒಟ್ಟಾರೆ ತಗೊಂಡಾಗ ನಿಮ್ಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ವೃಷಭ ರಾಶಿ. ವೃಷಭ ರಾಶಿ ನೋಡಿ, ರಾಶ್ಯಾಧಿಪತಿ ರಾಶಿಯಲ್ಲಿಯೇ ಸ್ಥಿತನಾಗಿದ್ದಾನೆ. ಸಪ್ತಮದಲ್ಲಿ ಚಂದ್ರನ ಮೇಲೆ ದೃಷ್ಟಿ ಬಿದ್ದಿದೆ ಶುಕ್ರಂದು. ಸೊ ಹಾಗಾಗಿ ಸಪ್ತಮದಲ್ಲಿ ಚಂದ್ರ ನೀಚ ಆದರೂ ಕೂಡ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭನೂ ಕೊಡುತ್ತೆ, ಮಾತುಕತೆಯಲ್ಲಿ ಜಯನೂ ಕೊಡುತ್ತೆ. ಆದರೆ ಮಧ್ಯಭಾಗದಲ್ಲಿ ಅಷ್ಟಮಕ್ಕೆ ಹೋಗುತ್ತೆ. ಆದರೂ ಕೂಡ ನಿಮಗೆ ಎರಡನೇ ಅಂದರೆ ಕುಟುಂಬ ಧನಭಾವದಲ್ಲಿ ಗುರು ಕೂತು ಗುರು ದೃಷ್ಟಿ ಚಂದ್ರನ ಮೇಲೆ ಬೀಳೋದ್ರಿಂದ ದುಃಖ ಕಡಿಮೆನೂ ಆಗುತ್ತೆ, ಆಕಸ್ಮಿಕ ಲಾಭ ಹೆಚ್ಚಾಗುತ್ತೆ. ಎರಡನೇ ಮನೆಯಲ್ಲಿ ಗುರು ಈಗ ನಿಮಗೆ ಧನಭಾವ, ಕುಟುಂಬದಲ್ಲಿ ಧೈರ್ಯ ಸ್ಥೈರ್ಯ ಮತ್ತು ನಿಮಗೆ ಸಮೃದ್ಧಿ ಕೊಡ್ತಾ ಇದ್ದಾನೆ. ಸೂರ್ಯನು ಜೊತೆಲಿರೋದ್ರಿಂದ ಸ್ವಲ್ಪ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು, ಒರಟಾಗಿ ಮಾತಾಡಬಾರ್ದು. ಮೂರನೇ ಭಾವಕ್ಕೆ ಹೋಗೋಣ ಈಗ. ಮೂರನೇ ಭಾವದಲ್ಲಿ ಬುಧ ಸಂಚಾರ ಮಾಡ್ತಾನೆ ವೃಷಭ ರಾಶಿಯವರಿಗೆ. ಮೂರನೇ ಭಾವದಲ್ಲಿ ಎರಡು ಎರಡನೇ ಅಧಿಪತಿ ಐದನೇ ಅಧಿಪತಿ ಮೂರನೇ ಸಂಚಾರ ಮಾಡುವಾಗ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ನಿಧಾನ ಆಗುವ ಅವಕಾಶಗಳಿರುತ್ತೆ. ಯಾಕಂದ್ರೆ ಬುಧ ಮೂರರಲ್ಲಿ ಅಂತ ಒಳ್ಳೆ ರಿಸಲ್ಟ್ ಕೊಡಲ್ಲ. ಹಾಗಾಗಿ ಎಚ್ಚರಿಕೆ, ಬುಧ ಶಾಂತಿ ಅಗತ್ಯ ಇದೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳೋದಾಗ್ಲಿ ಅಥವಾ ಓಂ ನಾರಾಯಣಾಯ ನಮಃ, ಓಂ ಬುಧಾಯ ನಮಃ ಯಾವ್ದಾನ ಒಂದು ಮಂತ್ರನ ಒಂದು ಇಪ್ಪತ್ತೊಂದು ಬಾರಿ ದಿನನಿತ್ಯ ಹೇಳ್ಕೊಳ್ಳೋದು, ಅಥವಾ ಬುಧವಾರ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದ ಸ್ವಲ್ಪ ಬುಧ ಪರಿಹಾರ ಆಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ನಾಲ್ಕನೇ ಮನೆಯಲ್ಲಿ ಕುಜಾಕೇತು ಯಾವಾಗ ಯುತಿ ಆಗುತ್ತೋ ಮನಃಶಾಂತಿ ಅಥವಾ ತಾಯಿಯ ಆರೋಗ್ಯ ಅಥವಾ ವಾಹನ ರಿಪೇರಿ ಅಥವಾ ಮನೆಯಲ್ಲೇ ಪ್ಲಂಬಿಂಗ್ ಕೆಲಸಗಳು, ರಿಪೇರಿ ಕೆಲಸಗಳು ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕಾಗಿ ಕೇತುಗೆ ಪರಿಹಾರ ಬೇಕಾಗುತ್ತೆ. ಬೀದಿ ನಾಯಿಗಳಿಗೆ ಆಹಾರ ನೀಡೋದಾಗ್ಲಿ ಅಥವಾ ಕಂಬಳಿ, ಬಡವರಿಗೆ ಕಂಬಳಿ ದಾನ ಕೊಡೋದಾಗ್ಲಿ, ಇದರಿಂದ ಕೇತು ಪರಿಹಾರ ಆಗುತ್ತೆ. ನಂತರ ಗಣೇಶನಿಗೆ ಅರ್ಚನೆ ಮಾಡಿಸೋದು ನಿಮ್ಮ ಹೆಸರಲ್ಲಿ ಗಣೇಶನ ದೇವಸ್ಥಾನಕ್ಕೆ ಹೋಗಿ, ಮತ್ತೆ ಓಂ ಗಂ ಗಣಪತಿಯೇ ನಮಃ ಇದನ್ನೊಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳೋದಾಗ್ಲಿ, ಅಥವಾ ಕೇತುದೇ ಮಂತ್ರ ಆದ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರ ಹೇಳ್ಕೊಳೋದ್ರಿಂದ ಕೂಡ ಮಾನಸಿಕವಾಗಿ ಉತ್ಸಾಹ ಉಲ್ಲಾಸ ಇರುತ್ತೆ, ಕೇತು ಶಾಂತಿ ಕೂಡ ಆಗುತ್ತೆ. ನಂತರ ಕರ್ಮಸ್ಥಾನದಲ್ಲಿ ರಾಹು, ಕರ್ಮಸ್ಥಾನದಲ್ಲಿ ರಾಹು ಒಳ್ಳೆ ರಿಸಲ್ಟ್ ಕೊಡುತ್ತೆ, ಮತ್ತೆ ಲಾಭಸ್ಥಾನದಲ್ಲಿ ಶನಿ ಕೂಡ ಒಳ್ಳೆ ರಿಸಲ್ಟ್ ತಗೊಳುತ್ತೆ. ಒಟ್ಟಾರೆ ತಗೊಂಡ್ರೆ ವೃಷಭ ರಾಶಿಯವರಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚಿನ ಪರಿಶ್ರಮ ಪಡಬೇಕಾಗುತ್ತೆ. ಒಳ್ಳೆಯದಾಗಲಿ. ಮಿಥುನ ರಾಶಿ. ಮಿಥುನ ರಾಶಿಗೆ ನೋಡಿ, ನಿಮಗೆ ಆರು ಏಳು ಎಂಟರಲ್ಲಿ ಸಂಚಾರ ಮಾಡುತ್ತೆ ಚಂದ್ರ. ಆರನೇ ಮನೆಯಲ್ಲಿ ಚಂದ್ರ ನೀಚನಾದಾಗ ಎರಡನೇ ಮನೆ ಅಧಿಪತಿ. ಕುಟುಂಬದಲ್ಲಿ ಯಾರಿಗಾನ ಆರೋಗ್ಯದಲ್ಲಿ ತೊಂದರೆ ಬಂದು ಅವರಿಗೆ ಖರ್ಚು ಮಾಡುವಂಥ ಪರಿಸ್ಥಿತಿ ಬರುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಸಪ್ತಮಕ್ಕೆ ಹೋದಾಗ ಗುರು ದೃಷ್ಟಿ ಬೀಳುತ್ತೆ, ನಿಮ್ಮಲ್ಲೇ ಗುರು ಇರೋದು, ಸ್ವಲ್ಪ ಬ್ಯಾಲೆನ್ಸಿಂಗ್ ಇರುತ್ತೆ. ಮತ್ತೆ ಅಷ್ಟಮಕ್ಕೆ ಹೋದಾಗ ಎರಡನೇ ಮನೆ ನಿಮ್ಮ ಮಿಥುನ ರಾಶಿಯವರಿಗೆ ಬುಧ ಸ್ಥಿತನಾಗಿ ಬುಧನ ದೃಷ್ಟಿ ಬೀಳೋದ್ರಿಂದ ಚಂದ್ರನ ಮೇಲೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ನಾನು ಕೇಳೋದು, ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಒತ್ತಡಗಳಿರುತ್ತೆ, ನಂತರ ಮಿಥುನ ರಾಶಿಯವರು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ರಾಶಿಯಲ್ಲಿಯೇ ಸೂರ್ಯನಿದ್ರೆ ಎಕ್ಸಸ್ ಆಫ್ ಹೀಟ್ ಆಗೋದು, ಕೋಪ ಜಾಸ್ತಿ ಬರೋದು. ಸೊ ಹಾಗಾಗಿ ನಿಮಗೆ ಸೂರ್ಯಶಾಂತಿ ಕೂಡ ಅಗತ್ಯ ಇದೆ. ಓಂ ಆದಿತ್ಯಾಯ ನಮಃ ಒಂದು ಇಪ್ಪತ್ತೊಂದು ಬಾರಿ ದಿನನಿತ್ಯ ಹೇಳ್ಕೊಳ್ಳಿ. ನಂತರ ನಿಮಗೆ ಮೂರನೇ ಮನೆಯಲ್ಲಿ ಕುಜ ಕೇತು ಯುತಿ. ನೋಡಿ, ನಿಮ್ಗೆ ಇದರಿಂದ ಧೈರ್ಯ ಸ್ಥೈರ್ಯ ಹೆಚ್ಚುತ್ತೆ, ಬಂಧು ಮಿತ್ರರಿಂದ ಲಾಭ ಇದೆ, ಅಣ್ತಮ್ಮಂದ್ರಿಂದ ಲಾಭ ಇದೆ, ಮಾತುಕತೆಯಲ್ಲಿ ಜಯ ಇದೆ. ಸೊ ಕುಜ ಕೇತುವಿಂದ ಲಾಭ ನೋಡ್ಬೋದು. ನಂತರ ಭಾಗ್ಯದಲ್ಲಿ ರಾಹು ಸಂಚಾರ. ಭಾಗ್ಯದಲ್ಲಿ ಯಾವಾಗ ರಾಹು ಸಂಚಾರ ಮಾಡ್ತಾನೋ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅದೃಷ್ಟಗಳಲ್ಲಿ ಏರುಪೇರು ಅಂತೀವಿ ನಾವು. ಹಾಗಾಗಿ ರಾಹು ಶಾಂತಿನೂ ಅಗತ್ಯ ಇದೆ. ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನದಲ್ಲಿ ದಾನ ಕೊಡಿ. ಓಂ ದುರ್ಗಾಯ ನಮಃ ಈ ಮಂತ್ರಗಳನ್ನು ಒಂದು ನೂರೆಂಟು ಸರಿನೋ ಇಪ್ಪತ್ತೊಂದು ಸರಿನೋ ಹೇಳ್ಕೊಳ್ಳೋದ್ರಿಂದ ಖಂಡಿತ ಲಾಭದಾಯಕವಿರುತ್ತೆ. ಕರ್ಮಸ್ಥಾನದಲ್ಲಿ ಶನಿ ಸಂಚಾರ, ಕೆಲಸ ಕಾರ್ಯಗಳಲ್ಲಿ ಶನಿ ಇನ್ನೂ ಎರಡು ವರ್ಷಗಳ ಚೆನ್ನಾಗಿ ಉತ್ತಮವಾದ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಶುಕ್ರ ಪಂಚಮಾಧಿಪತಿಯಾದವನು ಹನ್ನೆರಡನೇ ಮನೆಯಲ್ಲಿದೆ. ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗುವ ಚಾನ್ಸಸ್ ಹೆಚ್ಚಾಗಿರುತ್ತೆ. ಖರ್ಚು, ಕೆಲಸ ಕಾರ್ಯಗಳಲ್ಲಿ ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ಹೂಡಿಕೆ ಹೆಚ್ಚಾಗಿರುತ್ತೆ, ಲಾಭ ಕಡಿಮೆ ಆಗುತ್ತೆ. ಹಾಗಾಗಿ ಮತ್ತೆ ನೋಡಿ, ಹನ್ನೆರಡನೇ ಮನೆಯಲ್ಲಿ ಒಂದೇ ಶುಕ್ರ ನಿಮಗೆ ಒಳ್ಳೆ ರಿಸಲ್ಟ್ ಕೊಡೋದು. ಬೇರೆ ಗ್ರಹಗಳು ಹನ್ನೆರಡನೇ ಮನೆಯಲ್ಲಿ ವ್ಯಯ ಮಾಡಿಬಿಟ್ರು ಶುಕ್ರ ನಿಮಗೆ ಲಕ್ಸುರಿಗೆ ಖರ್ಚು ಮಾಡಿರೋದಂದ್ರೆ ನಿಮ್ ನಿಮ್ಗೋಸ್ಕರ ಅದು ಖರ್ಚಾಗಿರುತ್ತೆ ಹೊರತು ಲಾಸು ಅಂತ ಅಂದ್ರೆ ವ್ಯಯ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಒಟ್ಟಾರೆ ತಗೊಂಡ್ರೆ ಮಿಥುನ ರಾಶಿಗೆ ಈ ವಾರ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ರಾಶ್ಯಾಧಿಪತಿನೇ ನೋಡಿ ನಿಮಗೆ ಐದನೇ ಮನೆ, ಐದು ಆರು ಏಳನೇ ಮನೆಯಲ್ಲಿ ಸಂಚಾರ ಮಾಡುತ್ತೆ. ಸೊ ನಿಮಗೆ ಮಧ್ಯಭಾಗದಲ್ಲಷ್ಟೇ, ಅದು ಮಧ್ಯಭಾಗದಲ್ಲೂ ಗುರು ದೃಷ್ಟಿ ಬೀಳೋದ್ರಿಂದ ಒಟ್ಟಾರೆ ಚಂದ್ರನಿಂದ ನಿಮಗೆ ಈ ವಾರದಲ್ಲಿ ಲಾಭದಾಯಕವಾಗಿರುತ್ತೆ ರಾಶಿಯಾಧಿಪತಿಗೆ. ಮಕ್ಕಳಿಂದ ಸ್ವಲ್ಪ ನಿರಾಸೆ ಸ್ಟಾರ್ಟಿಂಗ್ ಎರಡು ಮೂರು ದಿನ ಆಗ್ಬೋದು, ಯಾಕಂದ್ರೆ ಪಂಚಮದಲ್ಲಿ ನೀಚ ಆಗ್ತಾನೆ ಚಂದ್ರ. ಹಾಗಾಗಿ ಸೋಮವಾರ ಮಂಗಳವಾರ ಸ್ವಲ್ಪ ಮಕ್ಕಳಿಂದ ನಿರಾಸೆ ಆಗ್ಬೋದು. ನಂತರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಹನ್ನೆರಡನೇ ಮನೆಯಲ್ಲಿ ಸೂರ್ಯ ಇರೋದ್ರಿಂದ ಎರಡನೇ ಮನೆ ಅಧಿಪತಿ ಕುಟುಂಬಕ್ಕೆ ಖರ್ಚು ಹೆಚ್ಚಾಗುತ್ತೆ, ತಂದೆಗೋಸ್ಕರ ಖರ್ಚು ಹೆಚ್ಚಾಗುತ್ತೆ. ನಂತರ ನೋಡಿ, ಗುರು ಕೂಡ ಹನ್ನೆರಡರಲ್ಲೇ ಇದೆ. ನಿಮಗೆ ಯಾವಾಗ ಕರ್ಕಾಟಕ ರಾಶಿಯವರಿಗೆ ಭಾಗ್ಯಾಧಿಪತಿ ಭಾಗ್ಯಾಧಿಪತಿನೇ ಗುರುವಾಗಿ ಹನ್ನೆರಡರಲ್ಲಿರೋದ್ರಿಂದ ದೂರ ಪ್ರಯಾಣಗಳು ಹೆಚ್ಚಾಗ್ಬೋದು ಈ ವಾರ ಮಿಥುನ ರಾಶಿಯವರಿಗೆ. ನಂತರ ನಿಮಗೆ ಬುಧ ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿದ್ದಾನೆ. ಸೊ ಬುಧ ಮತ್ತೆ ಅವನು ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿ. ಇಲ್ಲಿ ಗುರು ಒಂಬತ್ತನೇ ಮನೆ ಅಧಿಪತಿ ಹನ್ನೆರಡರಲ್ಲಿದ್ದಾನೆ, ಬುಧ ಕೂಡ ಮೂರನೇ ಮನೆ ಹನ್ನೆರಡನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿದೆ. ಹಾಗಾಗಿ ಈ ವಾರ ಸಂಚಾರ ಹೆಚ್ಚಾಗ್ಬೋದು, ಅದಕ್ಕೋಸ್ಕರ ಖರ್ಚು ಹೆಚ್ಚಾಗ್ಬೋದು. ನಂತರ ಕರ್ಕಾಟಕ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಕುಜ ಕೇತು ಯುತಿಯಾಗಿರೋದ್ರಿಂದ ನೋಡಿ, ಮಾತಿನ ಮೇಲೆ ಎಚ್ಚರಿಕೆ ಇರಬೇಕು, ಒರಟಾಗಿ ಮಾತಾಡಬಾರ್ದು. ಕುಟುಂಬದಲ್ಲಿ ಯಾರಿಗಾನ ಅನಾರೋಗ್ಯ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಕೇತುಗೆ ಶಾಂತಿ ಅಗತ್ಯ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರನ ಇನ್ನೂ ಒಂದೂವರೆ ವರ್ಷಗಳ ಕಾಲ ದಿನನಿತ್ಯ ಇಪ್ಪತ್ತೊಂದು ಬಾರಿ ಹೇಳ್ಕೊಳೋದ್ರಿಂದ, ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ, ಗಣೇಶನಿಗೆ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಖಂಡಿತ ಕೂಡ ನಿಮ್ಗೆ ಅನುಕೂಲಗಳಾಗುತ್ತೆ. ಕುಟುಂಬದಲ್ಲಿ ಹಣಕಾಸು ಉಳಿಯುತ್ತೆ, ನೆಮ್ಮದಿನೂ ಇರುತ್ತೆ. ಅಷ್ಟಮದಲ್ಲಿ ರಾಹು, ಹಾಗಾಗಿ ಅಷ್ಟಮ ರಾಹುಗೆ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊತಾ ಇದ್ರೆ ಆಕಸ್ಮಿಕ ನಷ್ಟಗಳು ಕಡಿಮೆ ಆಗುತ್ತೆ, ದುಃಖಗಳು ಉಂಟಾಗೋದು ಕಡಿಮೆ ಆಗುತ್ತೆ, ಬೋ ಬೇರೆಯವರಿಂದ ಮೋಸ ಹೋಗೋದು ಕೂಡ ಕಡಿಮೆ ಆಗುತ್ತೆ. ಸೊ ರಾಹು ಪರಿಹಾರ ಆಗುತ್ತೆ. ಈ ವಾರಕ್ಕೆ ತಗೊಂಡ್ರೆ ಮಿಶ್ರ ಫಲ, ಸಾಧಾರಣ ಫಲ ಅಂತಲೇ ಹೇಳ್ಬೋದು. ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.